ಇಲ್ಲೊಂದು ಹುಡುಗ ಸೈಕಲಲ್ಲಿ ಅದು ಎಲ್ಲೆಲ್ಲ ಹೋಗಿದ್ದೀನಿ ಅಂತಾನೆ, ಅವನೊಂದು ಇಂಟರ್ವ್ಯೂ ಮಾಡ್ತೀನಿ. ನೋಡಿ ಈ ಹುಡುಗ ನೋಡಿ ಇಲ್ಲಿ ಹೋಗ್ತಾ. ನಾನು ನೆನ್ನೆ ತಾನೇ ಸಾಮಾಜಿಕ ಜಾಲತಾಣದಲ್ಲಿ ನೋಡಿದೆ. ಅದು ಯಾವ್ಯಾವ್ದೋ ಭೂತನೋ ಅದು ಯಾವ್ಯಾವ್ದೋ ಹೇಳ್ದಪ್ಪ ಪುಣ್ಯಾತ್ಮ. ನೋಡಿ ಇಲ್ಲಿ ಹೋಗ್ತಾ ನೋಡಿ ಇವರು. ಹಾಂ ಅಪ್ಪ ಬ್ರದರು,
ಹಾಂ ಸರ್,
ಏನು ಸಮಾಚಾರ?
ಹೇಳ್ಬೇಕು ಸೈಡಿಗೆ ಹಾಕಿ.
ಏ ಮೊನ್ನೆ ನೆನ್ನೆ ತಾನೇ ನಿನ್ನ ವಿಡಿಯೋ ನೋಡ್ದೆ ಕಣ ಅಪ್ಪ.
ಹೌದಾ?
ಹಾಂ,
Okay okay, thank you sir.
ಏನು ಸಮಾಚಾರ? ಎಷ್ಟು ದಿನ ಆಯಿತು ಸುತ್ತಿ?
ನಾನು ಇವತ್ತಿಗೆ 461 ದಿನ ಆಯಿತು ಸರ್.
ಹಾಂ, 461 ದಿನ, 460 ದಿನ. ಪ್ರತಿದಿನ ಪರಿಸರ ದಿನವಾಗಿರಲಿ. ಸೂಪರ್. ಎಲ್ರಿಗೂ ನಮಸ್ಕಾರ. ನೋಡಿ, ನಾನೀಗ ನಮ್ಮ ತಾಳಬೆಟ್ಟದಿಂದ male mahadeshwara bettaಕ್ಕೆ ಹೋಗ್ತಾ ಇದೆ. ಸೊ ಇಲ್ಲಿ ನಮ್ಮ ಸಂತೂರವರು ಸಿಕ್ಕಿದ್ದಾರೆ. ಸೊ ಇವ್ರ ವಿಡಿಯೋಗಳನ್ನ ನಾನು ವಾಚ್ ಮಾಡ್ತಿದ್ದೆ. ನಿನ್ನೆ ತಾನೇ ನೋಡಿದೆ, ನಮ್ಮ mmahadeshwara bettaದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀಡ್ತಾ ಇದ್ರು. ಇವತ್ತು ನಾನು ನನ್ನ ಕರ್ತವ್ಯದ ಮೇರೆಗೆ ಹೋಗ್ಬೇಕಾದ್ರೆ ನಾನು ಸಂತವ್ರನ್ನ ನೋಡ್ತೀನಿ. ಸೊ ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ ಬಂಧುಗಳೇ, ತಾವಿಲ್ಲಿ ವೀಕ್ಷಣೆ ಮಾಡಿ. ಇಲ್ಲಿ ಒಂದು ಸ್ವೀಟ್ ಹಾರ್ಟ್ ಸಂತು ಅಂತಕ್ಕಂಥ ಒಂದು YouTube channel, Facebook page, Instagram ಸಹ ಇದೆ. ದಯವಿಟ್ಟು ಫಾಲೋ ಮಾಡಿ. ಹಾಗೆ ನಮ್ಮ ಸಂತವರ ಇವರ ಒಂದು ಕಾರ್ಯಕ್ರಮ ಯಾವ ರೀತಿ ಇದೆ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ನೀಡ್ತೀನಿ. ಸೊ ನೋಡಿ, ಈ ಥರ ಸೈಕಲಲ್ಲಿ ಪಾಪ ಸುಮಾರು ಮಹಾದೇವ್ ಏನೋ ನಮ್ಮ ಭಾರತದಾದ್ಯಂತ ಸಾಕಷ್ಟು ಒಂದು ಅದ್ಭುತವಾದ ಪ್ರವಾಸಿ ತಾಣಗಳಿಗೆ ಭೇಟಿಯನ್ನು ನೀಡಿರ್ತಾರೆ. ಸೊ ಇವರು ವಿಡಿಯೋಗಳನ್ನ ನಾನು ಆಗಾಗ ನೋಡ್ತಿದ್ದೆ. ದಯವಿಟ್ಟು ನಾನು ಸಂತವ್ರನ್ನ ಒಂದು ಪರಿಚಯ ಮಾಡೋದಕ್ಕೂ ಮುನ್ನ ದಯಮಾಡಿ ತಾವು ಅವರ ಒಂದು ಯೂಟ್ಯೂಬ್ ಚಾನಲ್ ಇದೆ ಸ್ವೀಟ್ ಹಾರ್ಟ್ ಸಂತು, ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಅಂತ ಹೇಳ್ತಾ ಸೊ ಅವ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಪಡೆಯೋಣ ಬನ್ನಿ. ಹೇಳಿ ಬ್ರದರು, ಎಷ್ಟು ದಿನ ಆಯಿತು, ಎಷ್ಟು ದಿನದ ನಿಮ್ಮ ಒಂದು ಕಾರ್ಯಕ್ರಮ ನಡೀತಾ ಇದೆ, ಸ್ವಲ್ಪ ಮಾಹಿತಿ ಕೊಡಿ, ಸ್ವಲ್ಪ ಜೋರಾಗಿ ಹೇಳಿ.
ಸರ್ ನಮಸ್ತೆ, ನನ್ನ ಹೆಸರು ಸಂತೋಷ್ ಅಂತ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಕಸವನಹಳ್ಳಿ ಎಂಬ ಒಂದು ಚಿಕ್ಕ ಗ್ರಾಮ. ಜನವರಿ 12, 2024ರಿಂದ ನಾನು ಸೈಕಲ್ ಪ್ರವಾಸ ಶುರು ಮಾಡಿದೆ. ಕರ್ನಾಟಕದಿಂದ ಗೋವಾ, ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ್, ಹರಿಯಾಣ, ಡೆಲ್ಲಿ, ಪಂಜಾಬ್, ಜಮ್ಮು ಕಾಶ್ಮೀರ್, ಹಿಮಾಚಲ್ ಪ್ರದೇಶ್, ಉತ್ತರಾಖಂಡ್ ಆ ಥರ 28 ರಾಜ್ಯ ತಿರುಗಾಡ್ಕೊಂಡು ನೇಪಾಳ ದೇಶಕ್ಕೆ ಹೋದೆ, ಭೂತಾನ್ ದೇಶಕ್ಕೆ ಹೋದೆ. ಇವಾಗ ಸದ್ಯಕ್ಕೆ ಕರ್ನಾಟಕದಲ್ಲಿ ಪ್ರವಾಸ ಮಾಡ್ತಾ ಇದ್ದೀನಿ. ಭಾರತದಲ್ಲಿ ಪ್ಲಾಸ್ಟಿಕ್ ಮುಕ್ತ ಭಾರತ ಅಂತೇಳಿ ಒಂದು ಉದ್ದೇಶ ಇಟ್ಕೊಂಡು ಪ್ರವಾಸ ಮಾಡಿದೆ. ಸೊ ಅದಾದ ನಂತರ ಕರ್ನಾಟಕದಲ್ಲಿ ಪ್ರತಿದಿನ ಪರಿಸರ ದಿನವಾಗಿರಲಿ ಅಂತ ಹೇಳ್ಬಿಟ್ಟು ಒಂದು ಉದ್ದೇಶ ಇಟ್ಕೊಂಡು ಸೈಕಲ್ ಪ್ರವಾಸ ಮಾಡ್ತಾ ಇದ್ದೀನಿ. ಕರ್ನಾಟಕದಲ್ಲಿ ಎಷ್ಟು ಸರ್ಕಾರಿ ಶಾಲೆಗಳು, ಸರ್ಕಾರಿ ಕಟ್ಟಡಗಳಿದಾವೋ ಅಲ್ಲೆಲ್ಲ ಹೋಗ್ಬಿಟ್ಟು ಒಂದೊಂದು ಗಿಡ ನೆಟ್ಟು ಅಲ್ಲಿರೋ ಜನಗಳಿಗೆ ಮತ್ತು ಮಕ್ಕಳಿಗೆ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದೀನಿ. ಅಂದರೆ ಜೂನ್ 5ನೇ ತಾರೀಕು ಮಾತ್ರ ಒಂದು ಗಿಡ ಇಟ್ಬಿಟ್ಟು ಪ್ರತಿದಿನ ಪರಿಸರ ದಿನ ಅಂತ ಹೇಳ್ಬಿಟ್ಟು ಒಂಥರ ಫೋಟೋ ಹಾಕ್ಬಿಡ್ತಾರೆ. ಬಟ್ ಪ್ರತಿದಿನ ಪರಿಸರ ದಿನ ಆಗಬೇಕು, ಪ್ರತಿದಿನ ಒಂದೊಂದು ಗಿಡ ನೆಡಬೇಕು ನಮ್ಮ ಭಾರತದ ಭವಿಷ್ಯಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಸೈಕಲ್ ಪ್ರವಾಸ ಮಾಡ್ತಾ ಇದ್ದೀನಿ.
ಹಾಗಾಗಿ ಕರ್ನಾಟಕದಲ್ಲಿ ಸೈಕಲ್ ಪ್ರವಾಸ ಮಾಡ್ತಾ ಇದ್ದೀನಿ. ಕರ್ನಾಟಕದಲ್ಲಿ 20 ಜಿಲ್ಲೆ ಆಗಿದೆ. 21ನೇ ಜಿಲ್ಲೆ ನನ್ನ ನೆಚ್ಚಿನ ಚಾಮರಾಜನಗರ ಜಿಲ್ಲೆಗೆ ಬಂದಿದ್ದೀನಿ.
ಹೇಗನ್ಸ್ತು ನಮ್ಮ ನಗರ ಚಾಮರಾಜನಗರ?
ನನಗೆ ತುಂಬ ಖುಷಿ ಆಯಿತು ಸರ್. ಇವಾಗ ನಾವು ನಿಂತಿರೋ ಜಾಗ ನೋಡಿ ಎಷ್ಟು ಸುಂದರವಾಗಿದೆ. ಇದೇ ಥರ ಇಡೀ ಚಾಮರಾಜನಗರ ಕೂಡ ಡಿಸ್ಟಿಕ್ ಇದೆ. ನನಗೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಕೆಲವೊಂದು ಪಾಯಿಂಟ್ಸ್ಗಳು ನನಗೆ ನೆನಪಾಯಿತು. ಭಾರತದಲ್ಲಿ ಎಷ್ಟೋ ಕಾಡು, ಕಣಿವೆ, ಜಲಪಾತ, ಬೆಟ್ಟ, ಗುಡ್ಡ, ಗಿರಿ ಶಿಖರ ಎಲ್ಲ ತಿರುಗಾಡಿದ್ದೀನಿ, ಎಲ್ಲ ಕಡೆ ಅಬ್ಸರ್ವ್ ಮಾಡಿದ್ದೀನಿ. ಪ್ಲಾಸ್ಟಿಕ್ ವಿಪರೀತ ಇರೋದು ಇಲ್ಲಿ ತುಂಬ ಕಡಿಮೆ ಇದೆ. 100ಕ್ಕೆ ಒಂದು 5% ಅಷ್ಟೇ ಪ್ಲಾಸ್ಟಿಕ್ ಇದೆ. ಅದನ್ನು ಕೂಡ ಕಡಿವಾಣ ಹಾಕಬೇಕು. ಇದೆಲ್ಲ ನಮ್ಮೆಲ್ಲರ ಆಸ್ತಿ ಇದು, ಹಾಗಾಗಿ ಇದನ್ನೆಲ್ಲ ಕಂಟ್ರೋಲ್ ಮಾಡಬೇಕು. ತುಂಬ ಖುಷಿ ಆಗುತ್ತೆ ಇಂಥ ಒಂದು ಪ್ರಕೃತಿನಲ್ಲಿ ಇಷ್ಟು ಬೆಟ್ಟ, ಗುಡ್ಡ, ಕಾಡು, ಹಸಿರು, ಅದ್ರ ಮಧ್ಯೆ ಮಲಗಿರೋ ಕಪ್ಪು ರಸ್ತೆ, ಇದೆಲ್ಲ ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತಾ ಇರುತ್ತೆ. ಸೊ ಇನ್ನು ನಮಸ್ಕಾರ.
ಈಗ ನೆಕ್ಸ್ಟ್ ಬ್ರದರ್ ಎಲ್ಲಿ ಹೋಗ್ತೀರಾ, ಹೇಗೆ?
ನಾನಿವಾಗ ಮಲೆ ಮಹದೇಶ್ವರ ದರ್ಶನ ಆಯಿತು. ನೆಕ್ಸ್ಟು ತಲಕಾಡು ಹೋಗ್ತೀನಿ, ಅಲ್ಲಿಂದ ಶಿವನ ಸಮುದ್ರ ಹೋಗ್ತೀನಿ, ಅಲ್ಲಿಂದ ಮಂಡ್ಯ ಡಿಸ್ಟಿಕ್ಕಿಗೆ ಎಂಟ್ರಿ ಆಗ್ತೀನಿ.
ಇಲ್ಲ, ಫಸ್ಟ್ ಶಿವನ ಸಮುದ್ರ ಹೋಗಿ ಆಮೇಲೆ ತಲಕಾಡು ಹೋಗಿ.
ಹಾಂ ಹಾಂ ಓಕೆ ಓಕೆ,
ಫಸ್ಟ್ ಶಿವನ ಸಮುದ್ರ ಸಿಗುತ್ತೆ. ಸೊ ನಿಮ್ಮ ಪ್ರವಾಸ ಈ ರೀತಿ ಇದೆ. ಸೊ ನಿಮ್ಮ ಒಂದು ಚಾನಲ್ ಹೆಸರು ಸ್ವಲ್ಪ ಮೆನ್ಷನ್ ಮಾಡಿ ಹಾಗೆ.
ಹೌದು ಸರ್. ಹಾಂ ಸರ್, ಸ್ವೀಟ್ ಆರ್ಟ್ ಸಂತು ಅಂತ ಇದೆ.
ಹ್ಮ್
ಮತ್ತು ನಾನು ಇನ್ನೂ ನನ್ನ ವೈಯಕ್ತಿಕ ವಿಚಾರ ಹೇಳ್ಕೊಬೇಕಂದ್ರೆ, ನಾನು ಝೀರೋ ಮನಿ ಟ್ರಾವೆಲ್ ಮಾಡ್ತಾ ಇರೋದು.
ಹ್ಮ್ ಹಾ ಹಾ
ಪ್ರತಿದಿನ ಒಂದು ಹೋಟೆಲ್ಗೆ ಹೋಗ್ತೀನಿ, ಒಂದು ಅರ್ಧ ಗಂಟೆ ಒಂದು ಗಂಟೆ ಕೆಲಸ ಮಾಡ್ತೀನಿ.
ಹೌದು.
ಅವ್ರು ಕೊಟ್ಟಿದ್ದು ಊಟ ಮಾಡಿಕೊಂಡು ಹಾಗೆ ಪ್ರವಾಸ ಮಾಡ್ತಾ ಇರ್ತೀನಿ. ಇನ್ನು ಮಲಗೋ ವಿಚಾರ ಬಂತಂದರೆ ಪೆಟ್ರೋಲ್ ಪಂಪು, ಆಶ್ರಮ, ಗುರುದ್ವಾರ, ಧರ್ಮಶಾಲಾ ಎಲ್ಲ ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಪ್ರತಿದಿನ ಟೆಂಟ್ ಹಾಕೊಂಡು ಮಲಗ್ತಾ ಇರ್ತೀನಿ.
ಹ್ಮ್ ಹ್ಮ್
ಭಾರತದಲ್ಲಿ ಪ್ರವಾಸ ಮಾಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಭಾರತದಲ್ಲಿ ಒಬ್ಬ ಭಿಕ್ಷುಕ ಇದ್ದರೆ ಅವನ ಹತ್ರ ಒಂದು ರೊಟ್ಟಿ ಇದ್ದರೆ ಅರ್ಧ ರೊಟ್ಟಿ ನನಗೆ ಕೊಟ್ಟು ಇನ್ನು ಅರ್ಧ ರೊಟ್ಟಿ ಅವ್ನು ತಿಂತಾನೆ. ಅಷ್ಟು ಒಳ್ಳೆ ಜನ ಇದ್ದಾರೆ. ಭಾರತದಲ್ಲಿ ಪ್ರವಾಸ ಮಾಡೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ಬಂಧುಗಳೇ, ನೋಡಿ, ನಾನು ಏನು ಹೆಚ್ಚು ಶ್ರಮಜೀವಿಗಳನ್ನ ನಾನು ಬಹಳ ಇಷ್ಟಪಡ್ತೀನಿ. ಸೊ ಆ ನಿಟ್ಟಿನಲ್ಲಿ ನೋಡೋದಾದ್ರೆ ನಮ್ಮ ಸಂತು ಅವರ ಒಂದು ಕಾರ್ಯಕ್ರಮ ಬಹಳ ಖುಷಿ ಅನಿಸ್ತು. ಇವರು ನಾನು ಕಳೆದ 2-3 ದಿನಗಳ ಒಂದು ವಿಡಿಯೋ ನೋಡ್ತೀನಿ. ಸೊ ಈ ಸೈಕಲಲ್ಲಿ ಆಚೆ ಈಚೆ ಎಲ್ಲ ಒಂದಷ್ಟು ಗಿಡಗಳನ್ನ ಕಟ್ಕೊಂಡು ಇವರು ಏನು ಶಾಲೆಗಳ ಮುಂದೆ ಹೋಗಿ ಅಲ್ಲಿ ನೆಡ್ತಕ್ಕಂಥ ಕಾರ್ಯ ಮಾಡ್ತಾರೆ.
ಹೌದು,
ಸೊ ಇವರ ಒಂದು ಪರಿಸರ ಪ್ರೇಮಕ್ಕೆ ಸೊ ನಾನು ನನ್ನ ಕಡೆಯಿಂದ ಒಂದು ಸಣ್ಣ ಕಿರು ಕಾಣಿಕೆಯನ್ನು ನೀಡ್ತೀನಿ. ಅದೇ ತರಹ ದಯವಿಟ್ಟು ತಾವೂ ಸಹ ಇಲ್ಲೊಂದು QR code ಇದೆ, ದಯವಿಟ್ಟು ಇಲ್ಲಿ ವಾಚ್ ಮಾಡಿ. ಈ ಒಂದು QR ಕೋಡ್ನ ಒಂದು ಸ್ಕ್ರೀನ್ ಶಾಟ್ ತಗೊಂಡು ನಿಮ್ಮ ಕೈಲಾದ ಒಂದು ಸಹಕಾರವನ್ನು ನೀಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಯಾಕೆ ಅಂತಂದರೆ ಪಾಪ ಇವ್ರಿಗೆ ಏನು ಇದನ್ನೇ ನಂಬ್ಕೊಂಡು ಅಂತ ತಿಳ್ಕೊಬೋದು. ನಮ್ಮ ಒಂದು ಪರಿಸರ ಒಂದು ಅವೇರ್ನೆಸ್ ಮೂಡಿಸೋದ್ರೊಂದಿಗೆ ಇದನ್ನೇ ನಂಬ್ಕೊಂಡು ಈ ಕಾರ್ಯಕ್ರಮವನ್ನು ಒಂದು ಯಶಸ್ವಿಗೊಳಿಸ್ತಾರೆ. ಆದ್ದರಿಂದ ನಮ್ಮ ಕರ್ನಾಟಕದಾದ್ಯಂತ ಎಲ್ಲರ ಒಂದು ಬೆಂಬಲ ಸಹಕಾರ ಇರಲಿ. ಸೊ ಇವ್ರಿಗೆ ನನ್ನ ಕೈಲಾದ ಒಂದು ಸಣ್ಣ ಕಿರು ಕಾಣಿಕೆಯನ್ನು ನೀಡಿರ್ತೀನಿ. ದಯವಿಟ್ಟು ಇಂತಹ ಒಂದು ಶ್ರಮಜೀವಿಗಳಿಗೆ ಒಂದು ಸಹಕಾರವಿರಲಿ. ಯಾಕಂದರೆ ನಾನು ಸುಮ್ಮನೆ ಇವರು ಸೈಕಲ್ ಹೋಗ್ತಾರೆ, ವಿಡಿಯೋ ಮಾಡ್ತಾರೆ, ಅದು ಈ ಥರ ನಾನು ವಿಡಿಯೋ ಮಾಡಿಲ್ಲ. ಇವರ ಒಂದು ಕಾರ್ಯ ಏನು ಇಷ್ಟ ಆಯಿತು ಅಂದರೆ ಒಂದಷ್ಟು ಗಿಡಗಳನ್ನ ಇದರಲ್ಲೇ ಕಟ್ಕೊಂಡು ಆಚೆ ಈಚೆ ಎಲ್ಲ ಕಟ್ಕೊಂಡು.
ಇಲ್ಲೇ ಗಿಡ ಇದಾವೆ ಸರ್. ಕೌದಳ್ಳಿ ಅಂತ ಒಂದು ಪೆಟ್ರೋಲ್ ಪಂಪ್ ಇದೆಯಲ್ಲ, ಅಲ್ಲಿ ನಾನು ಲಗೇಜು ಮತ್ತೆ ಗಿಡನೆಲ್ಲ ಇಟ್ಬಿಟ್ಟು ದರ್ಶನ ಖಾಲಿ ಸೈಕಲ್ ಬಂದಿದ್ದೀನಿ ಅಷ್ಟೇ.
ಹೌದು, ಎಲ್ಲ ಇಟ್ಟಿದ್ದೀರಾ? Super super super.
ಇವಾಗ ಹೋಗ್ಬಿಟ್ಟು ಮತ್ತೆ ಗಿಡ ಎಲ್ಲ ತಗೊಂಡು ಹೋಗ್ಬೇಕು.
ನೋಡಿ, ಇವರ ಒಂದು ಏನು ಪರಿಸರದ ಪ್ರೇಮ, ನಿಜವಾದ ಪರಿಸರ ಪ್ರೇಮ ಅಂದ್ರೆ ಇದು. ಇವರು ನಿಜವಾದ ಒಂದು ಪರಿಸರ ವಾರಿಯರ್ಸ್ ಅಂದ್ರೆ ನೋಡಿ ಈ ತರ ಕಾರ್ಯಕ್ರಮಗಳು ಅಂತ ಹೇಳೋದಕ್ಕೆ ಬಯಸ್ತೀನಿ. ಪರಿಸರದ ಬಗ್ಗೆ ಅರಿವು ಮೂಡಿಸೋದು, ಅಲ್ಲಲ್ಲೇ ಒಂದಷ್ಟು ಏನು ಗಿಡಗಳನ್ನ ನೆಟ್ಟಿ ಬೆಳೆಸೋದಿದೆ ನೋಡಿ, ಅದು ಎಲ್ರಿಗೂ ಬರ್ಬೇಕಂತ ಹೇಳ್ತಾ ಈ ವಿಡಿಯೋನ ಎಲ್ಲ ನನ್ನೆಲ್ಲ ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದ್ದೆ. ಹಾಗೆ ಹೇಳಿ ಬ್ರದರ್, ಇನ್ನೇನಾದ್ರು ಇದ್ರೆ ಹೇಳ್ಬಿಡಿ.
ಸರ್ ನಮಸ್ತೆ. ಮತ್ತೆ ಈಗಿನ ಯುವಕರು ಅವರೆಲ್ಲ ತುಂಬ ಯಾವುದೋ ಒಂದು ಕೆಟ್ಟ ಚಟಕ್ಕೆ ಬಲಿಯಾಗಿರ್ತಾರೆ, ಮತ್ತೆ ದುಡಿಮೆ ಅಂತ ಹೋಗ್ತಾರೆ, ಬೆಂಗಳೂರು ಕಡೆ ಹೋಗ್ತಾರೆ, ಯಾವುದೋ ಒಂದು ಕಾಂಕ್ರೀಟ್ ನಾಡಲ್ಲಿ ಕೆಲಸ ಮಾಡಿಕೊಂಡು ಅಲ್ಲೇ ಬದುಕಿ ಅಲ್ಲೇ ಸಾಯ್ತಾರೆ.
ಹೌದು,
ಸೊ ಪ್ರಕೃತಿನ ನೋಡ್ಕೊಳ್ಳೋರು ನಾವು, ನಮ್ಮ ಭವಿಷ್ಯಕ್ಕಾಗಿ, ನಮ್ಮ ಕುಟುಂಬದ ಭವಿಷ್ಯಕ್ಕಾಗಿ ಮರ ಗಿಡಗಳನ್ನ ಬೆಳೆಸಬೇಕು. ಒಬ್ಬ ಜೀವನದಲ್ಲಿ ಎಲ್ಲರೂ ಪ್ರತಿದಿನ ಅಂದರೆ ಅವ್ರ ಬರ್ಡೇ ದಿನ ಕೇಕು ಅದೆಲ್ಲ ಕಟ್ ಮಾಡ್ಕೊಳ್ತಾರೆ, ಅದನ್ನೆಲ್ಲ ಬಿಟ್ಟು ಒಂದು ನೆನಪಿಗೆ ಗಿಡ ನೆಡಬೇಕು, ಅದು ಕೊನೆಯವರೆಗೂ ಹಾಗೇ ಇರುತ್ತೆ.
ಎಕ್ಸಾಕ್ಟ್ಲಿ, ಸೂಪರ್.
ಈ ಥರ ಎಲ್ಲ ಕೇಳ್ಕೊಳ್ತೀನಿ. Thank you,
ಬಂಧುಗಳೇ, ನಮ್ಮ ಸಂತೋರು ಇದ್ದಾರೆ ನೋಡಿ, ಅವ್ರ ಮೈಂಡಲ್ಲಿ ಏನು ತಾಟಿದೆ ಅದೇ ಥರ ನನ್ನಲ್ಲೂ ಇರೋದು. ಸೊ ಆದ್ದರಿಂದ ನಾವು ಪರಿಸರದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನೀಡ್ತಾ ಇರ್ತೀವಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ನಾವು ಕರ್ತವ್ಯ ಏನು ಈ ವಿಡಿಯೋ ಮಾಡಬೇಕಾದ್ರೆ ನೋಡಿ, ಇಲ್ಲಿ ನೋಡಿ ಪಾಪ ಯಾರೋ ಪುಣ್ಯಾತ್ಮರು ನೋಡಿ ಈ ರೀತಿ ಏನು ಇಲ್ಲಿರ್ತಕ್ಕಂಥ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ಆಯ್ತಾ ಇದ್ದಾರೆ. ಸೊ ಇವರು ನಿಜವಾದ ಪರಿಸರ ಪ್ರೇಮಿಗಳು ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಈ ಒಂದು ಮಲೆಮಹದೇಶ್ವರ ಬೆಟ್ಟ ಸನ್ನಿಧಿಗೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಏನೋ ಪರಿಸರದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ನಮ್ಮ ಸಂತೋರ್ ಥರ ಒಂದಷ್ಟು ಗಿಡ ಮರಗಳನ್ನು ನೆಡೋದ್ರ ಕಡೆ ಗಮನವನ್ನು ಹರಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಪ್ರವಾಸಿಗರಿಗೆ, ಎಲ್ಲ ಸಾರ್ವಜನಿಕ ವಲಯಕ್ಕೆ ತಲುಪಿಸ್ತಾ ಇದ್ದೀವಿ. ಹಾಗೆ ಬಹಳ ಮುಖ್ಯವಾಗಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ. ಸೊ ಇವರು ಎಲ್ಲೇ ಹೋದ್ರು ಇವ್ರಿಗೆ ನಿಮ್ ಕೈಲಾದಂತಹ ಸಣ್ಣ ಪುಟ್ಟ ನೆರವುಗಳನ್ನ ನೀಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಎಲ್ರಿಗೂ ಒಳ್ಳೇದಲ್ಲಿ. Thank you brother, thank you.
thank you, ಧನ್ಯವಾದ.
ಹಾಗೆ ನಮ್ಮ ಚಂದದಾರರು ಬನ್ನಿ ಬ್ರದರು, ನೋಡಿ ಹೋಯ್ತಾ ಇದ್ರು ಪಾಪ, ಇಲ್ಲಿ ಗಾಡಿ ನಿಲ್ಸಿದೆ. ಸೊ ಅಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದಾರೆ. ಬನ್ನಿ ಬ್ರದರ್ ಬನ್ನಿ. ಸೊ ನಮ್ಮ ಒಂದು ಕಾರ್ಯಕ್ರಮಗಳನ್ನು ನೋಡಿ, ಇವರು ಇವ್ರ ಚಂದದಾರರು, ನೋಡಿ ಇವರು ಇವ್ರ ಚಂದದಾರರು, ಇವರು ನಮ್ಮ ಚಂದದಾರರು, ನೋಡಿ ಇದೇ ಬದುಕು. ಸೊ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಈ ರೀತಿ ಗುರುಸ್ತವೆ ಅಂತ ಹೇಳ್ತಾ ಈ ವಿಡಿಯೋನ ಎಲ್ರಿಗೂ ತಲುಪಿಸ್ತಾ ಇದ್ದೀನಿ. ಆರಾಮಾಗಿ ಹೋಗಿ ಬ್ರದರು. ಹಾ ಹಾ, ಓಕೆ ಓಕೆ. ಹಾ ನೋಡಿ, ನಾವೊಬ್ರಿಗೆ ಸಹಕಾರ ಕೊಟ್ರೆ ನಮ್ಮ ಕಡೆಯವ್ರು ಇನ್ನೊಬ್ರಿಗೆ ಸಹಕಾರ ಕೊಡ್ತಾರೆ. ನೋಡಿ, ಆ ಸಂತು ಅವರು ಪಾಪ ಇವ್ರಿಗೆ ಅವ್ರ ಕೈಲಾದದ್ದು ಒಂದು ಸಣ್ಣ ಪುಟ್ಟದು ಕೊಡ್ತಾರೆ ಸೇವೆ. ಇದೇ ಒಬ್ರಿಗೊಬ್ರಿಗೆ ಇರ್ತಕ್ಕಂಥ ಅನುಬಂಧ, ಅರ್ಥ ಆಯ್ತಾ ನೋಡಿ. ಸೊ ಇವತ್ತು ಒಬ್ಬ ಮಹಾನ್ ವ್ಯಕ್ತಿ ಅಂತ ಹೇಳ್ತೀನಿ ನಾನು. ಯಾಕೆ ಮಹಾನ್ ವ್ಯಕ್ತಿ? ಸೊ ನಾವು ಎಷ್ಟೋ ಜನ ನೋಡ್ತೀವಿ, ಒಂದಷ್ಟು ಜನ ಏನೋ ಇದಾಗಿರೋರು, ಏನೋ ಅಂತಾರೆ ಅದಕ್ಕೆ, ಫೇಮಸ್ ಆಗಿರೋರ್ನ. ಅದಲ್ಲ, ನಿಜವಾದ ಒಂದು ಸಾಮಾಜಿಕ ಕಳಕಳಿ ಇರ್ಬೋದು, ನಿಜವಾದ ಈ ಒಂದು ಪರಿಸರದ ಮೇಲೆ ಕಾಳಜಿ ಇರ್ಬೋದು, ತೋರ್ಸ್ತಕ್ಕಂಥವ್ರೆ ನಿಜವಾದ ಸಾಹಸಿಗರು, ನಿಜವಾದ ಸಾಧಕರು. ಇದು ನನ್ನ ಒಂದು ಅನಿಸಿಕೆ. ನೋಡಿ, ನನ್ನ ಮೆಂಟಾಲಿಟಿ ಸೇಮು ಆ ಹುಡುಗನ ಥರನೇ ಇದೆ. ಆ್ಯಕ್ಚುಲಿ ನಾನು ನನ್ನ ಬುದ್ಧಿನೂ ಅದೇ ಥರ ಸೇಮ್. ಅವ್ರು ಏನು ತಾಟಿ ಯೋಚನೆ ಮಾಡ್ತಾರೆ ಅದೇ ಥರ ನಾನುವೇ. ಬಟ್ ಇರಲಿ, ನನಗೆ ಸದ್ಯಕ್ಕೆ ಸೈಕಲಲ್ಲಿ ಹೋಗೋಷ್ಟು ಸಾಮರ್ಥ್ಯ ಇಲ್ಲ. ನಾನು ಬೈಕಲ್ಲೇ ಸುತ್ಕೊಂಡು ಒಂದಷ್ಟು ವೀಡಿಯೋ ಮಾಡ್ತೀನಿ. ಆ ಹುಡುಗನಷ್ಟು ಏನೋ ಒಂಥರ ಧೈರ್ಯ ಸ್ಥೈರ್ಯ, ಆಮೇಲೆ ಒಂದಷ್ಟು ವೀಡಿಯೋಗಳು ಮಾಡೋದು, ಮತ್ತೊಂದು ಮಗದೊಂದು ಒಂದು ಊರುಗಳಲ್ಲಿ ವಾಸವಾಗೋದು, ಇದೆಲ್ಲ ನನಗೆ ಸಾಧ್ಯ ಇಲ್ಲ. ಆತನ ಒಂದು ಕಾರ್ಯಕ್ರಮವನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ಗುರುತಿಸ್ತಕ್ಕಂಥ ಕಾರ್ಯವನ್ನು ಮಾಡಿರ್ತೀನಿ. ದಯವಿಟ್ಟು ಒಂದು ಮೆಚ್ಚುಗೆ ಇರಲಿ, ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕ್ಬಿಟ್ಟು ಶೇರ್ ಮಾಡ್ಬಿಡ್ರಪ್ಪ. ಧನ್ಯವಾದಗಳು.